ದಿಲೀಪ್ ಅವರೇ, ಈಗ ಸಹಜವಾಗಿಯೇ ಕಾಂಗ್ರೆಸ್ ಸರ್ಕಾರ ಹೇಳ್ತಿದೆ ಒಂಬೈನೂರ ಒಂಬತ್ತಷ್ಟೇ ಇದ್ದಾರೆ Bengaluru ಲ್ಲಿ ಅಂತೇಳಿ, ಕೋರ್ಟ್ ಹೇಳಿದೆ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಅಂತೇಳಿ. ಈಗ ನಿಮ್ಮ ಹತ್ರ ಏನಾದರೂ ಆಧಾರ ಅಥವಾ ಏನಾದರೂ ನೀವು ವರದಿ, ಅಂಕಿ ಸಂಖ್ಯೆ ನಿಮ್ಗೆ ಕ್ಲಾರಿಟಿ ಇದೆಯಾ? Bengaluru ಲ್ಲಿ ಇಷ್ಟಿದಾರಪ್ಪ, ಸುಮ್ ಸುಮ್ಮನೆ ಆರೋಪ ಮಾಡೋದಲ್ಲ ಸರ್.
ಸರ್ ನೋಡಿ, ಈಗ ಕೋರ್ಟ್ ಹೇಳ್ತಾ ಇದೆ ಅಂತಂದ್ಮೇಲೆ, ಈಗ ಹೈಕೋರ್ಟ್ನ ಒಬ್ರು ಜಡ್ಜ್ ಹೇಳ್ತಿದ್ದಾರೆ ಅಂತಂದ್ರೆ ಅವ್ರು ಸುಮ್ಮನೆ ಹೇಳಲ್ಲ, ಅದನ್ನೊಂದು ಆಧಾರವಾಗಿ ಇಟ್ಕೊಂಡಿರ್ತಾರೆ ಸಾಕ್ಷಿ ಅಂತೇಳಿ. ಪತ್ರಿಕೆಗಳು ಬಂದಿರತಕ್ಕಂಥದ್ದು, ಮೀಡಿಯಾದಲ್ಲಿ ಬಂದಿರತಕ್ಕಂಥದ್ದು ವರದಿಗಳನ್ನ ತೆಗೆದುಕೊಂಡು ಹೇಳಿರ್ತಾರೆ. ಇವತ್ತೊಂದು ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಇಲ್ಲಿರ್ತಕ್ಕಂಥ ವಲಸಿಗರನ್ನ ಆಚೆ ಕಳಿಸಿ ಅನ್ನೋ ಮಟ್ಟವರೆಗೂ ರಾಜ್ಯ ಸರ್ಕಾರ ಮಂಡ ಹಿಡಿದಿದೆ ಅಂತಂದ್ರೆ ಇವತ್ತು ಅರ್ಥ ಮಾಡ್ಕೊಬೇಕಾಗಿದೆ ಯಾಕೆ ಮಾಡ್ತಾ ಇದೆ ಅಂತೇಳಿ. ಸರ್, ಇಪ್ಪತ್ತು ಲಕ್ಷ ಅಂತಂದ್ರೆ ಒಂದು ಸಣ್ಣ ಸಂಖ್ಯೆ ಅಲ್ಲ. ಉದಾಹರಣೆಗೆ ಇವತ್ತು ಆ, ಪುನೀತ್ ಕೆರಳ್ಳಿ ಇರ್ಬೋದು, ಮತ್ತೆ ಡಾಕ್ಟರ್ ಒಬ್ರು ಡಾಕ್ಟರ್ ಒಬ್ರು ನೀವು ಅವಾಗಲೇ ಹೇಳಿದ್ರಿ ಅವ್ರು ಇರ್ಬೋದು, ಅವರೆಲ್ಲ ಸೇರ್ಕೊಂಡು ನೀವೆಲ್ಲ ಆಚೆ ಕಳಿಸ್ರಪ್ಪ ಇಲ್ಲಿರೋರ್ನ ಅಕ್ರಮ ವಲಸಿಗರನ್ನ ಅಂತ ಹೇಳಿ ಹೇಳಿದ್ರೆ, ಇವನ್ ನಾವು ಹೇಳಿದೀವಿ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಸಹ ಅದನ್ನ ಮುಟ್ಸ್ತಕ್ಕಂಥ ಕೆಲಸವನ್ನ ಮಾಡಿದೀವಿ. ಯಾಕೆ ನೀವ್ ಯಾಕೆ ಮಾಡ್ಬೇಕು ಅಂತ ಹೇಳ್ಬೋದಾರೆ, ರಾಜ್ಯ ಸರ್ಕಾರ ಯಾರೋ ಒಬ್ಬ ಅಕ್ರಮ ವಲಸಿಗರ ಬಂದಿದ್ದಾನೆ, ಅವ್ನು ನೋಡ್ಕೊಂಡು ಕಣ್ಮುಚ್ಕೊಂಡು ಕುತ್ನೆ ಕೂತ್ ಸುಮ್ಮನೆ ಕೂತ್ಕೊಂಡಿದೆ ಅಂತಂದ್ರೆ ಈ ದೇಶದ ಪ್ರಜೆ ಆಗಿ ಕೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಸರ್. ಫಾರಿನರ್ಸ್ ಆಕ್ಟ್ ಏನ್ ಹೇಳುತ್ತೆ? ಫಾರಿನರ್ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತಾರರ ಪ್ರಕಾರ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಒಂದು ಒಂದು ಅದೊಂದು ರೀತಿ ನೀತಿಗಳನ್ನೇ ಕೊಟ್ಬಿಟ್ಟಿದ್ದಾರೆ, ಯಾವ್ಯಾವ ರೀತಿ ಆಚೆ ಕಳಿಸ್ಬೇಕು ಅಂತಕ್ಕಂಥದ್ದು.
ಅಲ್ಲ ನಿಮ್ಗೆ ಅಲ್ಲ, ಈಗ ಅಕ್ರಮ ಬಾಂಗ್ಲಾ ವಲಸಿಗರು ಅಥವಾ ಅಕ್ರಮ ವಿದೇಶಿಗರು ಅಂತ ಹೇಳಿ ಈಗ ನೆನಪಾಯಿತು ಕಾಂಗ್ರೆಸ್ ಸರ್ಕಾರದಾಗ. ನಿಮ್ ಸರ್ಕಾರದಾಗ ಒಬ್ಬರಾದ್ರೂ ಬಂದ್ರ ಅಲ್ಲ, ಕಾರ್ಯಾಚರಣೆ ಆಗ ಯಾಕೆ ಮಾಡ್ಲಿಲ್ಲ ಅಂತ ನಿಮ್ ಸರ್ಕಾರ ಇದ್ದಾಗ?
ನೋ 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 ಸರ್ ನೋಡಿ, ಅಕ್ರಮ ವಲಸಿಗರು ನೋ ನೋ ಅಕ್ರಮ ವಲಸಿಗರು ಬಂದಿರತಕ್ಕಂಥದ್ದೇ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ. ಯಾವಾಗ ನಾನು ಹೇಳ್ತೀನಿ ಸರ್, ನಾನು ನಾನು ಹೇಳ್ತೀನಿ ಒಂದ್ ನಿಮಿಷ ಸರ್.
ಅಲ್ಲ ಸರ್, ಕಾರ್ಯಾಚರಣೆ ನಿಮ್ ಸರ್ಕಾರ ಇದ್ದಾಗ ಮಾಡ್ಬೇಕಿತ್ತಲ್ಲ
ಈಗ ಈಗ ತುಂಬಾ ಮೀಡಿಯಾಗಳು ಹೋಗಿ ಸ್ಟಿಂಗ್ ಆಪರೇಷನ್ ಮಾಡಿದ್ದಾವೆ ಸರ್. ಆ ಮೀಡಿಯಾ ಸ್ಟಿಂಗ್ ಆಪರೇಷನ್ಗಳನ್ನ ನೀವು ಒಂದ್ಸಲ ಗಮನಿಸಿ. ಅವರೆಲ್ಲ ಬಂದಿರತಕ್ಕಂಥದ್ದು ಐದ್ ತಿಂಗಳು, ಆರು ತಿಂಗಳು, ಒಂದ್ ವರ್ಷದ ಅವಧಿಯಲ್ಲಿ ಯಾಕೆ ಬರ್ತಾ ಇದ್ದಾರೆ
ಸರ್. ಬಹಳ ವರ್ಷಗಳಿಂದ ಬಂದವರಿದ್ದಾರೆ, ಅವ್ರ ಹತ್ರ ಎಲ್ಲ ಇದೆ.
ಸರ್? ಸರ್ ಆ ತರ ಎಲ್ಲರೂ ಕಳಿಸ್ಲಿ ಸರ್.
ನಿಮ್ ಸರ್ಕಾರ ಇದ್ದಾಗೂ ಬಂದಿದ್ದಾರೆ
ಸರ್ ನಮ್ ಸರ್ ನಮ್ ಸರ್ಕಾರದ ಅವಧಿನಲ್ಲಿ ಬಂದಿದ್ರೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಸಾಕ್ಷಿ ಕೊಡ್ಲಿ. ನಾವ್ ಹೇಳ್ತಿರ್ತಕ್ಕಂಥದ್ದೇನು ಇವರ ಅವಧಿನಲ್ಲಿ ಬಂದಿದ್ದಾರೆ ಯಾವ ರೀತಿ ಅಂತ ಹೇಳ್ತೀನಿ. ಯಾವಾಗ ಕೇಂದ್ರ ಸರ್ಕಾರ ಎಸ್ ಐ ಆರ್ ಮಾಡುತ್ತೋ, ಬಿಹಾರದಲ್ಲಾಗಿರ್ಬೋದು ಅಥವಾ ಛತ್ತೀಸ್ಗಢದಲ್ಲಾಗಿರ್ಬೋದು ಅಥವಾ ಇದರಲ್ಲಿ ಪಶ್ಚಿಮ ಬಂಗಾಳದಲ್ಲಾಗಿರ್ಬೋದು, ಎಸ್ ಐ ಆರ್ ಮಾಡಿದಾಗ ಆ ಎಸ್ ಐ ಆರ್ ಗೆ ದಾಖಲಾತಿ ಕೊಡೋದಿಕ್ಕೆ ಎದುರುಕೊಂಡು ಅಲ್ಲಿಂದ ಓಡೋದಂತಹ ಸರ್ ಒಂದು ವರದಿನೇ ಹೇಳುತ್ತೆ ಸರ್.
ಪಶ್ಚಿಮ ಬಂಗಾಳ
ಪಶ್ಚಿಮ ಪರಗಣ ಮತ್ತೆ ಮುರ್ಷಿದಾಬಾದ್ ಚೆಕ್ ಪೋಸ್ಟ್ಗಳಲ್ಲಿ ಒಂದು ದಿವಸಕ್ಕೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಅಕ್ರಮ ಬಾಂಗ್ಲಾದೇಶಿಗರು ಬಾಂಗ್ಲಾದೇಶಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ. ಬಾಂಗ್ಲಾದೇಶಕ್ಕೆ ಹೋಗ್ತಾ ಇರೋ ಕೆಲವರಾದ್ರೆ ಇನ್ನು ಉಳಿದವ್ರು ಈ ಕಡೆ ಬರ್ತಿದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಆಡಳಿತ ಇದೆಯೋ, ಹಿಮಾಚಲ ಪ್ರದೇಶ, ತೆಲಂಗಾಣ, Bengaluru. ಸರ್ ಒಂದು ವಿಡಿಯೋ ವೈರಲ್ ಆಯ್ತು ಸರ್, ಒಬ್ಬ ಬಾಂಗ್ಲಾದೇಶದ ಹೆಣ್ಮಕ್ಳು ಬಂದು ಹೇಳ್ತಾಳೆ, ಸ್ವತಃ ಅವಳು ಬೆಂಗಾಲಿ ಭಾಷೆಯಲ್ಲಿ ಹೇಳ್ತಾಳೆ, ಅರೆ Bengaluru ಇಗೆ ಬನ್ನಿ, Bengaluru ಲ್ಲಿ ಎಲ್ಲಾ ಫೆಸಿಲಿಟಿ ಸಿಗುತ್ತೆ ನಿಮ್ಗೆ, ಆಧಾರ್ ಕಾರ್ಡ್ ಸಿಗುತ್ತೆ, ರೇಷನ್ ಕಾರ್ಡ್ ಸಿಗುತ್ತೆ, ಎಲೆಕ್ಷನ್ ಕಾರ್ಡ್ ಸಿಗುತ್ತೆ, ನಿಮ್ಗೆ ಮನೆಗಳು ಟೆಂಟ್ಗಳು ಸಿಗ್ತವೆ, ಬಾಡಿಗೆ ಸಿಗ್ತವೆ, ಬನ್ನಿ ಅಂತೇಳಿ ಸ್ವತಃ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ
ಸರ್, ನಿಮ್ ಸರ್ಕಾರ ಇದ್ದಾಗೂ ಎಲ್ಲ ಸಿಕ್ಕಿದೆ ಸರ್. ಅದು ಆಧಾರ್ ಕಾರ್ಡ್, ವೋಟರ್ ಐಡಿ ನಿಮ್ಮ ಗೌರ್ಮೆಂಟ್ ಇದ್ದಾಗೂ ಮಾಡ್ಕೊಂಡಿದ್ದಾರೆ.
ಸರ್. ಸರ್ ಅದನ್ನೇ ಸರ್ ಅತಿ ಹೆಚ್ಚು ಬಂದಿರ್ತಕ್ಕಂಥದ್ದು ಸರ್ ಎಲ್ಲಿಯೋ ಪಶ್ಚಿಮ ಬಂಗಾಳ ಸರ್, ಎಲ್ಲಿಯೋ ಪಶ್ಚಿಮ ಬಂಗಾಳ ಸರ್, ಎಲ್ಲಿಯ ಪಶ್ಚಿಮ ಬಂಗಾಳ, ಅಲ್ಲೊಂದು ಎಸ್ ಐ ಆರ್ ಆದ್ರೆ ಅಲ್ಲಿಂದ ಎದುರ್ಕೊಂಡು ಬಾಂಗ್ಲಾದೇಶ್ ಕೊಡೋಗ್ಬೇಕಾಗಿದ್ದು ಅಂತವ್ರು Bengaluru ಇಗೆ ಬರ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ.
ನಿಮ್ಮ ಬಿಜೆಪಿ ಶಾಸಕರು ಕ್ಷೇತ್ರಗಳಲ್ಲಿ ಇದ್ದಾರೆ, ಇದಾರೆ.
ಇಲ್ಲಿ ಅಂತ ಸರ್ಕಾರ ಇದೆ, ಅವರನ್ನ ಓಲೈಸ್ತಕ್ಕಂಥ ಸರ್ಕಾರ ಇದೆ. ಅವ್ರಿಗೆ ವೋಟರ್ I D ಕೊಟ್ಟು ಮತದಾನದ ಹಕ್ಕು ಕೊಟ್ಟು ಸಾಕ್ತಕ್ಕಂಥದ್ದು, ಅನ್ನ ನೀರು ಹಾಲನ್ನ ಎರೆದು ಸಾಕ್ತಕ್ಕಂಥ ಸರ್ಕಾರ ಈ ರಾಜ್ಯದಲ್ಲಿದೆ. ಆ ರಾಜ್ಯ ಸರ್ಕಾರ ಇರೋದು ಇರೋದಕ್ಕೆ ಇವತ್ತು ಕೋರ್ಟ್ ಎಂಟರ್ ಆಗಿರೋದು ಸರ್. ಒಂದು ಹೈಕೋರ್ಟ್ ಹೇಳ್ಬೇಕಾ ಇಲ್ಲಿರ್ತಕ್ಕಂಥ ಅಕ್ರಮ ವಲಸಿಗರನ್ನ ಆಚೆ ಕಳಿಸ್ರಿ, ಬೇರೆ ದೇಶದ ಆಚೆ ಕಳಿಸಿ ಅಂತ? ಸರ್, ಯಾರು ಭಾರತೀಯ ಒಬ್ಬ ಪಶ್ಚಿಮ ಇದಕ್ಕೆ ಹೋಗ್ಬಿಡ್ಲಿ ಸರ್, ಪಾಕಿಸ್ತಾನಕ್ಕೆ ಹೋಗ್ಲಿ, ಒಂದು ದಿವಸ ಇರಕ್ಕಾಗಲ್ಲ ಅಲ್ಲಿ ಸರ್.
ಅಲ್ಲಿ ನೀವು ಇಷ್ಟು ದಿನ ಏನ್ ಮಾಡ್ತಿದ್ರಿ ಸರ್? ಅದನ್ನ ಕೇಳ್ತಾ ಇದಾರೆ.
ನಾವು ಸರ್ ಸರ್ ನಾವು ಡೇ ಒನ್ ಇಂದಲೂ ಹೋರಾಟ ಮಾಡ್ತಾ ಇದೀವಿ ಸರ್. ಅಕ್ರಮ
ಎಲ್ಲಿ ಕಾರ್ ಸರ್, ಅಲ್ಲಿ ಹಿಂದೂ ಅವರ ಪುನೀತ್ ಕೆರೆಹಳ್ಳಿ ಬಂದ್ರು ಅಂತೇಳಿ ನೀವು ಬೇಳೆ ಬೇಯಿಸ್ಕೊತಿದ್ರಿ ಅಷ್ಟೇ ಅಲ್ಲಿ.
ಸರ್ ಪುನೀತ್ ಸರ್ ಸರ್ ಬಿಜೆಪಿ ಒಂದು ಅಕ್ರಮ ವಲಸಿಗರನ್ನ ಹೊರಗಟ್ಟಿ ಅಂತೇಳಿ ಒಂದು ದೊಡ್ಡ ಆಂದೋಲನೆ ಮಾಡ್ತಾ ಇದೆ. ಒಂದು ಪ್ರತಿ ಜಿಲ್ಲೆನಲ್ಲೂ ಒಂದು ಕಮಿಟಿಯನ್ನು ರಚನೆ ಮಾಡಿದೆ, ಅವ್ರನ್ನ ಗುರುತಿಸುವಿಕೆ ಕೆಲಸ ಮಾಡ್ತಾ ಇದೆ. ಅಕಸ್ಮಾತ್ ಬಿಜೆಪಿ ವಕ್ತಾರ ಇದ್ದೀನಿ ನಾನು, ಹೋಗ್ಬಿಟ್ಟು ಇಲ್ಲಿ ಇರ್ತಕ್ಕಂಥ ಅಕ್ರಮ ವಲಸಿಗ ಆಚೆಗಟ್ಟಿ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಟ್ಟು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ನವರು ಅಕ್ರಮ ವಲಸಿಗರ ಮೇಲೆ ಆಕ್ಷನ್ ತೆಗೊಳ್ಳಲ್ಲ ಸರ್, ನನ್ನ ಮೇಲೆ ಆಕ್ಷನ್ ತೆಗೆದುಕೊಳ್ತಾರೆ. ನಾಳೆ ನನ್ನ ಮೇಲೆ ಎಫ್ I R ಆಗುತ್ತೆ. ಏನ್ ಮಾಡ್ಬೇಕು ನಾವು? ಈ ರೀತಿಯ ರಾಜ್ಯ ಸರ್ಕಾರ ಇರ್ತಕ್ಕಂಥದ್ದು ಅಕ್ರಮ ವಲಸಿಗರನ್ನ ಆಚೆ ಪತ್ತೆ ಹಚ್ಚಿಸುವಿಕೆ ಮತ್ತೆ ಬಂಧನ. ಫಾರಿನರ್ಸ್ ಆಕ್ಟ್ ಏನ್ ಹೇಳುತ್ತೆ ಸರ್? ಫಸ್ಟ್ ಸ್ಟೆಪ್ ಇರ್ತಕ್ಕಂಥದ್ದೇ ಐಡೆಂಟಿಫಿಕೇಶನ್ ಅಂಡ್ ಅರೆಸ್ಟ್, ಬಂಧನ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಅದನ್ನ ಮಾಡ್ಬೇಕಾಗಿರೋದು ರಾಜ್ಯ ಸರ್ಕಾರಗಳು. ಅದಾದ್ಮೇಲೆ ಫಾರಿನರ್ಸ್ ಟ್ರಿಬ್ಯುನಲ್ ಬರುತ್ತೆ, ಡಿಟೆನ್ಷನ್ ಸೆಂಟರ್ ಬರುತ್ತೆ, ಅದಾದ್ಮೇಲೆ ರಾಷ್ಟ್ರೀಯತೆ ದೃಢೀಕರಣ ಬರುತ್ತೆ, ಅದಾದ್ಮೇಲೆ ಬಂಧನ ಮತ್ತು ಶಿಕ್ಷೆ, ಅದಾದ್ಮೇಲೆ ಗಡಿಪಾರು. ಇಷ್ಟು ಪ್ರಕ್ರಿಯೆಗಳಿದೆ. ಈ ಎರಡು ಪ್ರಕ್ರಿಯೆಗಳು ಅವ್ರನ್ನ ಐಡೆಂಟಿಫಿಕೇಶನ್ ಮತ್ತೆ ಬಂಧನ ಮಾಡ್ಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಕರ್ತವ್ಯ. ಅದನ್ನ ಮಾಡ್ತಾ ಇಲ್ಲ. ಓನ್ಲಿ ಒಂದ್ ಕಾರಣ ಏನು ಅಂತಂದ್ರೆ ಸರ್, ನೀವು ಅದನ್ನ ಬಹಳ ಕ್ಲಿಯರ್ ಆಗಿ ಇದನ್ನ ಕೇಳಿಸ್ಕೊಬೇಕು. ಅವು ಎಲ್ಲರೂ ಸಹ ಕಾಂಗ್ರೆಸ್ ವೋಟರ್ಸ್, ತುಷ್ಟೀಕರಣ ರಾಜಕಾರಣ, they are all ಕಾಂಗ್ರೆಸ್ ವೋಟರ್ಸ್ ಅಂತ.
ಅಲ್ಲ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಏನ್ ಮೋದಿ ಸರ್ಕಾರ ಆಡಳಿತಕ್ಕೆ ಬಂತು, ಅಲ್ಲಿಂದ ಇಲ್ಲಿವರೆಗೂ ಜಾಸ್ತಿ ಆಗ್ತಿದೆ ಅಂತ ಹೇಳಿ.
No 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 sir sir ಇದು ಕ್ಲಿಯರ್ ಆಗಿ ಜಾಸ್ತಿ ಆಗಿರ್ತಕ್ಕಂಥದ್ದೇ ಪಶ್ಚಿಮ ಬಂಗಾಳದಲ್ಲಿ. ನೀವು ಒಪ್ಕೊಳ್ತೀನಿ, ಪಶ್ಚಿಮ ಬಂಗಾಳದಲ್ಲಿ ಮೊದಲಿನಿಂದಲೂ ಸಹ ಅಕ್ರಮ ವಲಸಿಗರಿದ್ದಾರೆ, ಸುಮಾರು ವರ್ಷಗಳಿಂದ ಇದ್ದಾರೆ. ಯಾಕೆ ಅಂತಂದ್ರೆ ಅಲ್ಲಿ ಬಾಂಗ್ಲಾದೇಶದಲ್ಲಿ ಮುರ್ಷಿದಾಬಾದ್ ಮತ್ತೆ ನಾರ್ತ್ ಪರಗಣ ಆ ಮಧ್ಯದಲ್ಲಿ ತಂತಿ ಬೇಲಿಯನ್ನು ಹಾಕಕ್ಬಿಟ್ಟಿಲ್ಲ. ಮೊನ್ನೆ Amit Shah ಅವರು ಒಂದು ಹೇಳಿಕೆ ಕೊಟ್ಟರು ಸರ್, ನೀವು ಗಮನಿಸಿದ್ರಿ ಅನ್ಸುತ್ತೆ. Amit Shah ಅವರು ಏನ್ ಹೇಳಿದ್ರು, ಅಲ್ಲಿ ಭೂಮಿ ನೀಡ್ತಾ ಇಲ್ಲ, ನಾನೂರ ಐವತ್ತು ಕಿಲೋಮೀಟರ್ ಭೂಮಿ ಕೊಡ್ತಾ ಇಲ್ಲ. ಕಾರಣ ಏನ್ ಹೇಳ್ತಿದ್ದಾರೆ ಮಮತಾ ಬ್ಯಾನರ್ಜಿ, ಇಲ್ಲಿ ನಾವು ಭೂಮಿ ಕೊಟ್ಬಿಟ್ರೆ ನೋಡಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಬಾರ್ಡರ್ ನಲ್ಲಿ, ಇಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರುಗಳದ್ದು ಜಾಗ ಜಮೀನು ಇದ್ರ ಬಾಂಗ್ಲಾದೇಶ ಭಾಗಕ್ಕೆ ಹೋಗ್ಬಿಡುತ್ತೆ, ಅವ್ರೇನ್ ಮಾಡ್ತಾರೆ, ಸಮಸ್ಯೆ ಆಗುತ್ತೆ, ನಾ ಜಮೀನ್ ಕೊಡ್ಲಿಕ್ಕೆ ಆಗಲ್ಲ ಅಂತ ಒಂದು ಕಾರಣವನ್ನ ಕೊಡ್ತಾರೆ.
ಓಕೆ,
ಕೋಲ್ಕತ್ತಾ ಹೈಕೋರ್ಟ್ ಅವರಿಗೆ ಒಂದು ಸಲಹೆ ಕೊಡುತ್ತೆ, ಮಾರ್ಚ್ ಮೂವತ್ತೊಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರು ಒಳಗಡೆ ನೀವು ಕೊಡ್ಲೇಬೇಕು ಭೂಮಿಯನ್ನ ಅಂತ ಹೇಳಿದೆ ಸರ್. ಮತ್ತೆ Amit Shah ಇನ್ನೊಂದು ಘೋಷಣೆ ಮಾಡ್ಬಿಟ್ಟಿದ್ದಾರೆ, ನೀವು ಈ ಬಾರಿ ಬಿಜೆಪಿ ಅಧಿಕಾರಕ್ಕೆ ತಗೊಂಬನ್ನಿ, ನಲವತ್ತೈದು ದಿವಸಗಳಲ್ಲಿ ನಾವು ತಂತಿ ಬೇಲಿ ಹಾಕ್ತೀವಿ ಅಂತ ಹೇಳಿದೆ. ಆದ್ರೆ ಇವರು ಸುಮಾರು ವರ್ಷದಿಂದ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು ಬಾಂಗ್ಲಾದೇಶದವ್ರನ್ನ ಕರ್ಕೊಂಬಂದು ಹಾಲದು ಪೋಷಿಸಿ ಅವ್ರನ್ನ ಮತ ಬ್ಯಾಂಕ್ಗಳ ಕನ್ವರ್ಟ್ ಮಾಡ್ಕೊಂಡು ಮಮತಾ ಬ್ಯಾನರ್ಜಿ ರಕ್ಷಿಸ್ತಾ ಇರ್ತಕ್ಕಂಥದ್ದು.
ಎಸ್ ಸರ್, ಬರ್ತೀನಿ.
ಅಲ್ಲಿಂದ ತಪ್ಪಿಸ್ಕೊಂಬಂದ್ರು, ಅಲ್ಲೇನ ಸಮಸ್ಯೆ ಆದ್ರೆ ತಪ್ಪಿಸ್ಕೊಂಬಂದು ಕಾಂಗ್ರೆಸ್ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಸೇರ್ಕೊಂತ ಇದ್ದಾರೆ ಸರ್ ಇವತ್ತು.
ಓಕೆ, ಎಸ್ ಸರ್.